ಮತ್ತೆ ಭಿಕ್ಷಾಟನೆಗೆ ಇಳಿದಿದೆ pakistan. ಮೊದಲೇ ಭಿಕಾರಿಯಾಗಿದ್ದ pakistan ಇದೀಗ ಮತ್ತಷ್ಟು ಭಿಕ್ಷೆಗಾಗಿ ಅಂಗಲಾಚ್ತಾ ಇದೆ. ಭಾರತದೊಂದಿಗೆ ಯುದ್ಧ ಮಾಡಿ ಭಾರೀ ನಷ್ಟ ಆಗ್ಬಿಟ್ಟಿದೆಯಂತೆ. ಹೀಗಾಗಿ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಕೈ ಜೋಡಿಸ್ತಾ ಇದೆ pakistan. ತನ್ನ ಮಿತ್ರ ದೇಶಗಳ ಮುಂದೆ ಭಿಕ್ಷೆ ಬೇಡ್ತಾ ಇದೆ pakistan. ಮಿತ್ರ ರಾಷ್ಟ್ರಗಳು ಹಣ ಸಹಾಯ ನೀಡಿ ಅಂತ ಹೇಳಿ ಭಿಕ್ಷೆ ಬೇಡ್ತಾ ಇದೆ pakistan. ವೀಕ್ಷಕರೇ ನೆನಪಿರ್ಲಿ, IMF ಬಳಿಯಲ್ಲಿ ಈಗ ಆಲ್ರೆಡಿ pakistan ದ $7 ಬಿಲಿಯನ್ ಸಾಲ ಬಾಕಿ ಇದೆ. pakistan ದ ಜಿಡಿಪಿಯ ಸರಿಸುಮಾರು 1.8ರಷ್ಟು ಸಾಲ ಕೇವಲ IMF ನಿಂದ ಹೊಂದಿದೆ. ಇಂಥ ಸಂದರ್ಭದಲ್ಲಿ ಮತ್ತಷ್ಟು ಭಿಕ್ಷೆಯ ಬೇಡಿಕೆ. ವರ್ಲ್ಡ್ ಬ್ಯಾಂಕ್ ಬಳಿಯಲ್ಲಿ ಸರಿಸುಮಾರು 20 ಬಿಲಿಯನ್ ಡಾಲರ್ನಷ್ಟು ಸಾಲ ಮಾಡಿದೆ pakistan. ಸದ್ಯಕ್ಕೆ ವರ್ಲ್ಡ್ ಬ್ಯಾಂಕ್ನ ಅಧ್ಯಕ್ಷರು ಭಾರತೀಯ ಮೂಲದವರು. ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ ವರ್ಲ್ಡ್ ಬ್ಯಾಂಕ್ನ ಅಧ್ಯಕ್ಷ ಅಜಯ್ ಬಂಗಾ.
ಅನ್ನ ಇಲ್ಲ, ಬಂದ್ಬಿಟ್ಟು ಗನ್ ತಗೊಂಡು ಹೊಡೆದು ಮೋದಿಕೋ ಬೋಲು ಅಂತೆ. ರೈಟ್, ನಮ್ ಜೊತೆ ಗಣೇಶ್ ಕಾರ್ಣಿಕ್ ಅವರಿದ್ದಾರೆ.
ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರಿದ್ರು.
ಗಣೇಶ್ ಕಾರ್ಣಿಕ್ ಅವರೇ, ಕೊನೆದಾಗಿ ಈಗ ಮುಂದಿನ ಪರಿಸ್ಥಿತಿ ಏನಿರುತ್ತೆ ಅಂತ ನಾನು ಯಾಕೆ ಇದನ್ನ ಯಾವ್ದನ್ನ ಗಮನದಲ್ಲಿ ಇಟ್ಕೊಂಡು ಕೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಇವತ್ತಿಗೆ ನಮ್ಮ ಶಸ್ತ್ರಾಸ್ತ್ರಗಳನ್ನ ಬಳಕೆ ಮಾಡುವ ಯುದ್ಧ ಅಥವಾ ಅಫಿಷಿಯಲಿ ನಾವೇನೀಗ ರಿಟಾಲಿಯೇಷನ್ ಮಾಡ್ತಾ ಇದೀವಿ, ಅದು ಮುಗಿದರೂ ಮುಗಿಯಬಹುದು. ಆದ್ರೆ ಈಗ ಬೆಳಗ್ಗೆ ಆಯ್ತಲ್ಲ, ನಿನ್ನೆ ರಾತ್ರಿ ಆಯ್ತಲ್ಲ, ಏನು ಅಂದ್ರೆ ಭಯೋತ್ಪಾದಕರು ಹಮಾಸ್ ಶೈಲಿಯಲ್ಲಿ ಒಳನುಗ್ಗೋದು, ಆಮೇಲೆ ದೇಶದ ಒಳಗೆ ಇನ್ನೊಂದಿಷ್ಟು ಉಗ್ರಗಾಮಿ ಚಟುವಟಿಕೆಗಳನ್ನ ಇದೆಲ್ಲ ಡೆಫಿನೆಟ್ಲಿ. ಯಾಕಂತಂದ್ರೆ ಈಗ ಲಷ್ಕರ್ ಇದು ಕೊಟ್ಟಿದೆ, ಏನು ಕರೆ ಕೊಟ್ಟಿದೆ, ಎಲ್ಲಾ ಮುಸಲ್ಮಾನರು ಏನು ಯುದ್ಧ ಜಿಹಾದ್ ಮಾಡ್ಬೇಕು ಹಾಗೆ ಹೇಗೆ ಅಂತ, ಇಂಥದೆಲ್ಲ ಇನ್ನೊಂದಿಷ್ಟು ಜಾಸ್ತಿ ಆಗತ್ತಾ? ಅದನ್ನ ಭಾರತ ಹೇಗ್ ಫೈಟ್ ಮಾಡುತ್ತೆ, ನೀವ್ ಹೇಗ್ ನೋಡ್ತೀರಾ? ಅದು ಇಂಟರ್ನಲ್ ವಾರ್ ಆಗತ್ತಾ? ಅದನ್ನ ಹೇಗೆ ಫೈಟ್ ಮಾಡುತ್ತೆ, ನೀವ್ ಹೇಗ್ ನೋಡ್ತೀರಾ ಅದನ್ನ?
ಓಕೆ, ನೀವು ತುಂಬಾ ಸೂಕ್ಷ್ಮವಾದ ಪ್ರಶ್ನೆ ಕೇಳಿದಿರಿ. ನಾನು ರಾಜಕಾರಣದಲ್ಲಿ ಇರೋದ್ರಿಂದ ಇದನ್ನು ಹೇಗೆ ಉತ್ತರ ಕೊಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೆ. ತಾವು ಹೇಳಿದ ಹಾಗೇನೆ pakistan ಒಂದು ಜವಾಬ್ದಾರಿಯುತ ರಾಷ್ಟ್ರವಾಗಿ ಕಳೆದ 75-78 ವರ್ಷಗಳಲ್ಲಿ ಭಾರತ ದೇಶದೊಂದಿಗೆ ನೇರ ಯುದ್ಧಕ್ಕೆ ಯಾವತ್ತೂ ಸಿದ್ಧ ಇರಲಿಲ್ಲ.
ಮತ್ತೆ ಭಿಕ್ಷಾಟನೆಗೆ ಇಳಿದಿದೆ pakistan. ಮೊದಲೇ ಭಿಕಾರಿಯಾಗಿದ್ದ pakistan ಇದೀಗ ಮತ್ತಷ್ಟು ಭಿಕ್ಷೆಗಾಗಿ ಅಂಗಲಾಚ್ತಾ ಇದೆ. ಭಾರತದೊಂದಿಗೆ ಯುದ್ಧ ಮಾಡಿ ಭಾರೀ ನಷ್ಟ ಆಗ್ಬಿಟ್ಟಿದೆಯಂತೆ. ಹೀಗಾಗಿ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಕೈ ಜೋಡಿಸ್ತಾ ಇದೆ pakistan. ತನ್ನ ಮಿತ್ರ ದೇಶಗಳ ಮುಂದೆ ಭಿಕ್ಷೆ ಬೇಡ್ತಾ ಇದೆ pakistan.
ಮಿತ್ರ ರಾಷ್ಟ್ರಗಳು ಹಣ ಸಹಾಯ ನೀಡಿ ಅಂತ ಹೇಳಿ ಭಿಕ್ಷೆ ಬೇಡ್ತಾ ಇದೆ pakistan. ವೀಕ್ಷಕರೇ ನೆನಪಿರ್ಲಿ, IMF ಬಳಿಯಲ್ಲಿ ಈಗ ಆಲ್ರೆಡಿ pakistan ದ $7 ಬಿಲಿಯನ್ ಸಾಲ ಬಾಕಿ ಇದೆ. pakistan ದ ಜಿಡಿಪಿಯ ಸರಿಸುಮಾರು 1.8ರಷ್ಟು ಸಾಲ ಕೇವಲ IMF ನಿಂದ ಹೊಂದಿದೆ. ಇಂಥ ಸಂದರ್ಭದಲ್ಲಿ ಮತ್ತಷ್ಟು ಭಿಕ್ಷೆಯ ಬೇಡಿಕೆ. ವರ್ಲ್ಡ್ ಬ್ಯಾಂಕ್ ಬಳಿಯಲ್ಲಿ ಸರಿಸುಮಾರು 20 ಬಿಲಿಯನ್ ಡಾಲರ್ನಷ್ಟು ಸಾಲ ಮಾಡಿದೆ pakistan. ಸದ್ಯಕ್ಕೆ ವರ್ಲ್ಡ್ ಬ್ಯಾಂಕ್ನ ಅಧ್ಯಕ್ಷರು ಭಾರತೀಯ ಮೂಲದವರು. ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ ವರ್ಲ್ಡ್ ಬ್ಯಾಂಕ್ನ ಅಧ್ಯಕ್ಷ ಅಜಯ್ ಬಂಗಾ.
ಅನ್ನ ಇಲ್ಲ, ಬಂದ್ಬಿಟ್ಟು ಗನ್ ತಗೊಂಡು ಹೊಡೆದು ಮೋದಿಕೋ ಬೋಲೋ ಅಂತೆ. ರೈಟ್, ನಮ್ ಜೊತೆ ಗಣೇಶ್ ಕಾರ್ಣಿಕ್ ಅವರಿದ್ದಾರೆ.
ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರಿದ್ರು.
ಗಣೇಶ್ ಕಾರ್ಣಿಕ್ ಅವರೇ, ಕೊನೆದಾಗಿ ಈಗ ಮುಂದಿನ ಪರಿಸ್ಥಿತಿ ಏನಿರುತ್ತೆ ಅಂತ ನಾನು ಯಾಕೆ ಇದನ್ನ ಯಾವ್ದನ್ನ ಗಮನದಲ್ಲಿ ಇಟ್ಕೊಂಡು ಕೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಇವತ್ತಿಗೆ ನಮ್ಮ ಶಸ್ತ್ರಾಸ್ತ್ರಗಳನ್ನ ಬಳಕೆ ಮಾಡುವ ಯುದ್ಧ ಅಥವಾ ಅಫಿಷಿಯಲಿ ನಾವೇನೀಗ ರಿಟಾಲಿಯೇಷನ್ ಮಾಡ್ತಾ ಇದ್ದೀವಿ, ಅದು ಮುಗಿದರೂ ಮುಗಿಯಬಹುದು. ಆದ್ರೆ ಈಗ ಬೆಳಗ್ಗೆ ಆಯ್ತಲ್ಲ, ನಿನ್ನೆ ರಾತ್ರಿ ಆಯ್ತಲ್ಲ, ಏನು ಅಂದ್ರೆ ಭಯೋತ್ಪಾದಕರು ಹಮಾಸ್ ಶೈಲಿಯಲ್ಲಿ ಒಳನುಗ್ಗೋದು, ಆಮೇಲೆ ದೇಶದ ಒಳಗೆ ಇನ್ನೊಂದಿಷ್ಟು ಉಗ್ರಗಾಮಿ ಚಟುವಟಿಕೆಗಳನ್ನ, ಇದೆಲ್ಲ ಡೆಫಿನೆಟ್ಲಿ. ಯಾಕಂತಂದ್ರೆ ಈಗ ಲಷ್ಕರ್ ಇದು ಕೊಟ್ಟಿದೆ, ಏನು ಕರೆ ಕೊಟ್ಟಿದೆ, ಎಲ್ಲಾ ಮುಸಲ್ಮಾನರು ಏನು ಯುದ್ಧ ಜಿಹಾದ್ ಮಾಡ್ಬೇಕು ಹಾಗೆ ಹೇಗೆ ಅಂತ, ಇಂಥದೆಲ್ಲ ಇನ್ನೊಂದಿಷ್ಟು ಜಾಸ್ತಿ ಆಗತ್ತಾ? ಅದನ್ನ ಭಾರತ ಹೇಗ್ ಫೈಟ್ ಮಾಡುತ್ತೆ, ನೀವ್ ಹೇಗ್ ನೋಡ್ತೀರಾ? ಅದು ಇಂಟರ್ನಲ್ ವಾರ್ ಆಗತ್ತಾ? ಅದನ್ನ ಹೇಗೆ ಫೈಟ್ ಮಾಡುತ್ತೆ, ನೀವ್ ಹೇಗ್ ನೋಡ್ತೀರಾ ಅದನ್ನ?
ಓಕೆ, ನೀವು ತುಂಬಾ ಸೂಕ್ಷ್ಮವಾದ ಪ್ರಶ್ನೆ ಕೇಳಿದಿರಿ. ನಾನು ರಾಜಕಾರಣದಲ್ಲೂ ಇರೋದ್ರಿಂದ ಇದನ್ನು ಹೇಗೆ ಉತ್ತರ ಕೊಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೆ. ತಾವು ಹೇಳಿದ ಹಾಗೇನೆ pakistan ಒಂದು ಜವಾಬ್ದಾರಿಯುತ ರಾಷ್ಟ್ರವಾಗಿ ಕಳೆದ 75-78 ವರ್ಷಗಳಲ್ಲಿ ಭಾರತ ದೇಶದೊಂದಿಗೆ ನೇರ ಯುದ್ಧಕ್ಕೆ ಯಾವತ್ತೂ ಸಿದ್ಧ ಇರಲಿಲ್ಲ.
ಮತ್ತೆ ಭಿಕ್ಷಾಟನೆಗೆ ಇಳಿದಿದೆ pakistan. ಮೊದಲೇ ಭಿಕಾರಿಯಾಗಿದ್ದ pakistan ಇದೀಗ ಮತ್ತಷ್ಟು ಭಿಕ್ಷೆಗಾಗಿ ಅಂಗಲಾಚ್ತಾ ಇದೆ. ಭಾರತದೊಂದಿಗೆ ಯುದ್ಧ ಮಾಡಿ ಭಾರೀ ನಷ್ಟ ಆಗ್ಬಿಟ್ಟಿದೆಯಂತೆ. ಹೀಗಾಗಿ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಕೈ ಜೋಡಿಸ್ತಾ ಇದೆ pakistan. ತನ್ನ ಮಿತ್ರ ದೇಶಗಳ ಮುಂದೆ ಭಿಕ್ಷೆ ಬೇಡ್ತಾ ಇದೆ pakistan. ಮಿತ್ರ ರಾಷ್ಟ್ರಗಳು ಹಣ ಸಹಾಯ ನೀಡಿ ಅಂತ ಹೇಳಿ ಭಿಕ್ಷೆ ಬೇಡ್ತಾ ಇದೆ pakistan. ವೀಕ್ಷಕರೇ ನೆನಪಿರ್ಲಿ, IMF ಬಳಿಯಲ್ಲಿ ಈಗ ಆಲ್ರೆಡಿ pakistan ದ $7 ಬಿಲಿಯನ್ ಸಾಲ ಬಾಕಿ ಇದೆ. pakistan ದ ಜಿಡಿಪಿಯ ಸರಿಸುಮಾರು 1.8ರಷ್ಟು ಸಾಲ ಕೇವಲ IMF ನಿಂದ ಹೊಂದಿದೆ.
ಇಂಥ ಸಂದರ್ಭದಲ್ಲಿ ಮತ್ತಷ್ಟು ಭಿಕ್ಷೆಯ ಬೇಡಿಕೆ. ವರ್ಲ್ಡ್ ಬ್ಯಾಂಕ್ ಬಳಿಯಲ್ಲಿ ಸರಿಸುಮಾರು 20 ಬಿಲಿಯನ್ ಡಾಲರ್ನಷ್ಟು ಸಾಲ ಮಾಡಿದೆ pakistan. ಸದ್ಯಕ್ಕೆ ವರ್ಲ್ಡ್ ಬ್ಯಾಂಕ್ನ ಅಧ್ಯಕ್ಷರು ಭಾರತೀಯ ಮೂಲದವರು. ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ ವರ್ಲ್ಡ್ ಬ್ಯಾಂಕ್ನ ಅಧ್ಯಕ್ಷ ಅಜಯ್ ಬಂಗಾ.
ಅನ್ನ ಇಲ್ಲ, ಬಂದ್ಬಿಟ್ಟು ಗನ್ ತಗೊಂಡು ಹೊಡೆದು ಮೋದಿಕೋ ಬೋಲು ಅಂತೆ. ರೈಟ್, ನಮ್ ಜೊತೆ ಗಣೇಶ್ ಕಾರ್ಣಿಕ್ ಅವರಿದ್ದಾರೆ.
ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರಿದ್ರು.
ಗಣೇಶ್ ಕಾರ್ಣಿಕ್ ಅವರೇ, ಕೊನೆದಾಗಿ ಈಗ ಮುಂದಿನ ಪರಿಸ್ಥಿತಿ ಏನಿರುತ್ತೆ ಅಂತ ನಾನು ಯಾಕೆ ಇದನ್ನ ಯಾವ್ದನ್ನ ಗಮನದಲ್ಲಿ ಇಟ್ಕೊಂಡು ಕೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಇವತ್ತಿಗೆ ನಮ್ಮ ಶಸ್ತ್ರಾಸ್ತ್ರಗಳನ್ನ ಬಳಕೆ ಮಾಡುವ ಯುದ್ಧ ಅಥವಾ ಅಫಿಷಿಯಲಿ ನಾವೇನೀಗ ರಿಟಾಲಿಯೇಷನ್ ಮಾಡ್ತಾ ಇದ್ದೀವಿ, ಅದು ಮುಗಿದರೂ ಮುಗಿಯಬಹುದು. ಆದ್ರೆ ಈಗ ಬೆಳಗ್ಗೆ ಆಯ್ತಲ್ಲ, ನಿನ್ನೆ ರಾತ್ರಿ ಆಯ್ತಲ್ಲ, ಏನು ಅಂದ್ರೆ ಭಯೋತ್ಪಾದಕರು ಹಮಾಸ್ ಶೈಲಿಯಲ್ಲಿ ಒಳನುಗ್ಗೋದು, ಆಮೇಲೆ ದೇಶದ ಒಳಗೆ ಇನ್ನೊಂದಿಷ್ಟು ಉಗ್ರಗಾಮಿ ಚಟುವಟಿಕೆಗಳನ್ನ, ಇದೆಲ್ಲ ಡೆಫಿನೆಟ್ಲಿ. ಯಾಕಂತಂದ್ರೆ ಈಗ ಲಷ್ಕರ್ ಇದು ಕೊಟ್ಟಿದೆ, ಏನು ಕರೆ ಕೊಟ್ಟಿದೆ, ಎಲ್ಲಾ ಮುಸಲ್ಮಾನರು ಏನು ಯುದ್ಧ ಜಿಹಾದ್ ಮಾಡ್ಬೇಕು ಹಾಗೆ ಹೇಗೆ ಅಂತ, ಇಂಥದೆಲ್ಲ ಇನ್ನೊಂದಿಷ್ಟು ಜಾಸ್ತಿ ಆಗತ್ತಾ? ಅದನ್ನ ಭಾರತ ಹೇಗ್ ಫೈಟ್ ಮಾಡುತ್ತೆ, ನೀವ್ ಹೇಗ್ ನೋಡ್ತೀರಾ? ಅದು ಇಂಟರ್ನಲ್ ವಾರ್ ಆಗತ್ತಾ? ಅದನ್ನ ಹೇಗೆ ಫೈಟ್ ಮಾಡುತ್ತೆ, ನೀವ್ ಹೇಗ್ ನೋಡ್ತೀರಾ ಅದನ್ನ?
ಓಕೆ, ನೀವು ತುಂಬಾ ಸೂಕ್ಷ್ಮವಾದ ಪ್ರಶ್ನೆ ಕೇಳಿದಿರಿ. ನಾನು ರಾಜಕಾರಣದಲ್ಲೂ ಇರೋದ್ರಿಂದ ಇದನ್ನು ಹೇಗೆ ಉತ್ತರ ಕೊಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೆ. ತಾವು ಹೇಳಿದ ಹಾಗೇನೆ pakistan ಒಂದು ಜವಾಬ್ದಾರಿಯುತ ರಾಷ್ಟ್ರವಾಗಿ ಕಳೆದ 75, 78